ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. Kannada ನಾಡು ನುಡಿಯನ್ನು ಉಳಿಸಿ ಬೆಳೆಸೋಣ: ಎಮ್. ಮಾಲತೇಶ್ ಪಾಟೀಲ್. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 70ನೆಯ ವರ್ಷದ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸಲಾಯಿತು. ಪ್ರಭಾರಿ ಮುಖ್ಯ ಗುರುಗಳಾದ ಎಮ್. ಮಾಲತೇಶ್ ಪಾಟೀಲ್ ರವರು ಭುವನೇಶ್ವರಿ ತಾಯಿ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಮಾತನಾಡಿ, ಇಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಕನ್ನಡ ರಾಜ್ಯೋತ್ಸವ ದಿನವು ಕರ್ನಾಟಕದ ಜನರ ಹೃದಯದಲ್ಲಿ ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ಮನೆಯೇ ಮೊದಲು ಪಾಠಶಾಲೆ, ನಮಗೆ ಮೊದಲನೇ ಭಾಷೆಯೇ ಕನ್ನಡ. ಮೊದಲು ಕನ್ನಡವನ್ನು ಚೆನ್ನಾಗಿ ಕಲಿಯೋಣ. ಆಡೋಕೆ ನೂರು ಭಾಷೆ ಇದ್ದರೂ ನಮ್ಮ ಹೃದಯದ ಭಾಷೆ ಕನ್ನಡ. ಎಲ್ಲಾದರೂ ಇರು, ಎಂತಾದರೂ ಇರು, ಮೊದಲು ನೀ ಕನ್ನಡಿಗನಾಗಿರು. ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಅನ್ಯ ಭಾಷಿಗರಿದ್ದಾರೆ. ಕುವೆಂಪು, ಬೇಂದ್ರೆ, ದ.ರಾ. ಬೇಂದ್ರೆ, ವಿಶ್ವನಾಥನ್ ಆನಂದ್, ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮಿಗಳು, ವಿಶ್ವೇಶ್ವರಯ್ಯ ಇನ್ನೂ ಅನೇಕ ಮಹನೀಯರು ಕರ್ನಾಟಕದ ಗೌರವವನ್ನು ವಿಶ್ವದ ಮಟ್ಟಕ್ಕೆ ಎತ್ತಿದ್ದಾರೆ. ಇವರಂತೆ ಸಹ ನಾವು ಸಾಧನೆ ಮಾಡಿ ಕರ್ನಾಟಕದ ಕನ್ನಡವನ್ನು ಉಳಿಸಿ ಬೆಳೆಸೋಣ. ಕನ್ನಡದ ಜೊತೆಗೆ ನಮಗೆ ಇಂಗ್ಲಿಷ್ ಕಲಿಕೆ ಬೇಕು. ನಾವು ಉನ್ನತ ಮಟ್ಟಕ್ಕೆ ಹೋಗಲು ಇಂಗ್ಲಿಷ್ ಮಾಧ್ಯಮ ಅವಶ್ಯಕವಾಗಿದೆ. ಪ್ರತಿಯೊಬ್ಬರು ಕನ್ನಡ ನಾಡು ನುಡಿ ಜಲ ಸಂರಕ್ಷಣೆ ಮಾಡಿ ಉಳಿಸಿ ಬೆಳೆಸೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಹುಸೇನ್, ಸಹ ಶಿಕ್ಷಕರಾದ ಎ ಕೆಂಪಣ್ಣ, ಎನ್ ರೇಣುಕಾ, ರಾಜಶೇಖರ್ ಹಾಗೂ ವಿದ್ಯಾರ್ಥಿಗಳು ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮಾತನಾಡಿದರು. ಈ ಸಮಯದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಹುಸೇನ್ ಧ್ವಜಾರೋಹಣ ನೆರವೇರಿಸಿದರು. ಇದೇ ಸಮಯದಲ್ಲಿ ಶಾಲಾ ಮುದ್ದು ಮಕ್ಕಳು ಭುವನೇಶ್ವರಿ ತಾಯಿಯ ವೇಷಭೂಷಣ ಧರಿಸಿದ್ದರು. ಹಾಗೂ ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಹುಸೇನ್, ಸದಸ್ಯರಾದ ಕೆ ರಂಗಪ್ಪ, ಎಂ ಹುಸೇನ್ ಸಾಹೇಬ್, ಪ್ರಭಾರಿ ಮುಖ್ಯ ಗುರುಗಳಾದ ಎಂ ಮಾಲತೇಶ್ ಪಾಟೀಲ್, ಸಹ ಶಿಕ್ಷಕರಾದ ಬಂದಮ್ಮ, ಎ ಕೆಂಪಣ್ಣ, ಪರಶುರಾಮ್, ಎನ್ ರೇಣುಕಾ, ತಹಸೀನಾ ಬೇಗಂ, ಪೂರ್ಣಿಮಾ, ಅಜ್ಜಯ್ಯ, ರಾಜಶೇಖರ್, ಸುನಂದ, ಪವನ್ ಕುಮಾರಿ, ಗಿರಿಜಾ, ರೇಖಾದೇವಿ, ಅಡಿಗೆ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Update YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಹುಟ್ಟಿರ್ಲಿಲ್ಲ. ಕನ್ನಡ ಭಾಷೆ ಹುಟ್ಟಿದಾಗ ಇಂಗ್ಲಿಷಿನ ಭಾಷೆ ಹುಟ್ಟಿರ್ಲಿಲ್ಲ. ಸುಮಾರು 2ರಿಂದ 2,500 ಇತಿಹಾಸವನ್ನು ಹೊಂದಿರತಕ್ಕಂಥ, 2,500 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಸುಸಂಸ್ಕೃತವಾದಂತಹ ಒಂದು ಸುಂದರವಾದಂತಹ ಭಾಷೆ ಅಂತ ಇದ್ರೆ ಅದು ಕನ್ನಡ ಭಾಷೆ. ಈ ಕನ್ನಡ ಭಾಷೆ ಇವತ್ತು ಏನಾಗ್ತಾ ಇದೆಯಪ್ಪ ಅಂದ್ರೆ, ಅನ್ಯ ಭಾಷೆಗಳ ಕೈಗೆ ಸಿಕ್ಕಾಕೊಂಡು ಇವತ್ತು ತನ್ನ ಬೆನ್ನು ಮೂಳೆಯನ್ನು ಮುರ್ಕೊಳ್ತಾ ಇದೆ. ಉದಾಹರಣೆಗೆ ಒಂದ್ ಕಡೆ ಕುವೆಂಪು ಅವರು ಹೇಳ್ತಾರೆ, ರಾಜಭಾಷೆ.
ಒಂದಿದೆ, ರಾಷ್ಟ್ರ ಭಾಷೆ ಒಂದಿದೆ, ದೈವ ಭಾಷೆ ಒಂದಿದೆ ಅಂತ. ಏನು ರಾಜಭಾಷೆ ಅಂದ್ರೆ ಯಾವುದು, ರಾಷ್ಟ್ರ ಭಾಷೆ ಅಂದ್ರೆ ಯಾವುದು, ದೈವ ಭಾಷೆ ಅಂದ್ರೆ ಯಾವುದು? ಅವೆಲ್ಲವೂ ಸೇರಿ ಇವತ್ತು ಕನ್ನಡವನ್ನ ಬೆನ್ನಿನ ಮೇಲೆ ಕುತ್ಕೊಂಡು ಕನ್ನಡದ ಬೆನ್ನು ಮೂಳೆಯನ್ನು ಮುರಿತಾ ಇದೆ ಅಂತ ಒಂದು ಭಾಷೆಯನ್ನ ನಮ್ಮ ಕುವೆಂಪು ಅವರು ಹೇಳಿದ್ದಾರೆ. ರಾಜಭಾಷೆ ಅಂದ್ರೆ ಇಂಗ್ಲಿಷು, ರಾಷ್ಟ್ರ ಭಾಷೆ ಅಂದ್ರೆ ಹಿಂದಿ, ದೈವ ಭಾಷೆ ಅಂದ್ರೆ ದೇವಾನು ದೇವತೆಗಳು ಮಾತಾಡ್ತಕ್ಕಂಥ ಸಂಸ್ಕೃತ ಭಾಷೆ. ಈ ಭಾಷೆಗಳೆಲ್ಲ ಸೇರ್ಕೊಂಡು ಇವತ್ತು ನಮ್ಮ ಕನ್ನಡವನ್ನ ಮುರಿತಾ ಇದೆ. ಹಾಗಾಗಿ ನಾವೆಲ್ಲ ಎಚ್ಚೆತ್ಕೋಬೇಕು ಮಕ್ಕಳೇ. ನಾವು ಮೊದಲನೇದಾಗಿ ನಮ್ಮ ಮಾಸ್ಟರ್ ಆಗ್ಲೇ ಒಂದು ಮಾತು ಹೇಳಿದ್ರು, ಮನೆಯೇ ಮೊದಲ ಪಾಠಶಾಲೆ, ನಮಗೆ ಮೊದಲನೇ ಭಾಷೆ ಯಾವ್ದಪ್ಪ ಅಂತಂದ್ರೆ ಕನ್ನಡ. ಒಂದೇ ಭಾಷೆ, ಒಂದೇ ಸಾರಿ ನಾವು ಎರಡು ದೋಣಿ ಮೇಲೆ ಕಾಲಿಡಕ್ಕಾಗಲ್ಲ. ಈ ಕಡೆ ಕನ್ನಡನೂ ಕಲೀರಿ, ಈ ಕಡೆ ಇಂಗ್ಲಿಷ್ನು ಕಲೀರಿ ಅಂದ್ರೆ ಆಗಲ್ಲ. ಹಾಗೆ ಫಸ್ಟ್ ನಾವು ಮೊದಲನೇದಾಗಿ ಕನ್ನಡವನ್ನು ನಾವು ಚೆನ್ನಾಗಿ ಕಲಿಯೋಣ.